Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri NPS University.
ಆಯ್ತು, ರಾಜ್ಯ ಸರ್ಕಾರಕ್ಕೂ ಒತ್ತಾಯ ಮಾಡ್ತಾ ಇದ್ವಿ ಪರಿಹಾರ ಕೊಡಬೇಕು ಅಂತೇಳಿ. ಅಧ್ಯಕ್ಷ ಪಕ್ಷದಿಂದ 1 ಲಕ್ಷ ಕೊಟ್ಟು ಸುಮ್ಮನೆ ನಿಮ್ಮ ಪಾಪ ಯಜಮಾನ್ರ ಮೇಲೆ, ಇನ್ನೋಸೆಂಟ್ ಮೇಲೆ ಆರೋಪ ಮಾಡಿ ಆ ರೀತಿ ಪ್ರಶ್ನೆ ಇರಲ್ಲ. ಯಾವ ನ್ಯಾಯ ಸಿಗಲೇಬೇಕು, ಅದ್ರ ನಾವು ಹೋರಾಟ ತೆಗೆದುಕೊಳ್ತೇವೆ.
ಪೆನ್ ಡ್ರೈವ್
ಯಾರೋ
ಪೆನ್ ಡ್ರೈವ್ ತೊಗೊಂಡೋಗಿದ್ದಾರೆ. ಇವ್ರಿಗೂ ಅದನ್ನ ಏನಂತ ತೋರಿಸಿಲ್ಲ ಮತ್ತು ಡಿಪಾರ್ಟ್ಮೆಂಟಲ್ಲಿ.
ಅಲ್ಲ, ಅವ್ರು CA.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಅಧಿಕಾರಿಗಳು ಅಷ್ಟು ಗಡಿಬಿಡಿ ಮಾಡ್ಕೊಂಡು ಬಂದಿರೋದೇ ಏನೇನಿದೆ ತಗೊಂಡು ಹೋಗ್ಬೇಕು ಅನ್ನೋದು ಅಷ್ಟೇ. ಇದ್ರಲ್ಲಿ ಭಾಳ ಸದುದ್ದೇಶ ಇದೆ ಅಂತ ಏನಿಲ್ಲ.
ಮುಚ್ಚಾಕ್ಬೇಕು ಅಂತಾನೆ ಅವ್ರದ್ದು.
ಮುಚ್ಚಾಕಕ್ಕೆ ಏನ್ ಬೇಕು
ಮುಚ್ಚಾಕಕ್ಕೆ ಏನೇನ್ ಬೇಕು?
ತಗೊಂಡೋಗಿದ್ದಾರೆ. ಪೆನ್ಡ್ರೈವ್ ಒಳಗಡೆ ಏನಿದೆ, ಎರಡು ಪೆನ್ಡ್ರೈವ್ ತಗೊಂಡೋಗಿದ್ದಾರೆ. ಅದ್ರೊಳಗಡೆ ಏನಿದೆ ಅಂತ ನಮ್ಗೆ ತೋರಿಸಿಲ್ಲ. ಸಿಸ್ಟಮ್ನ ಓಪನೇ ಮಾಡಬೇಡಿ ಅಂತ ಹೇಳಿದ್ರು ಸರ್. ಲ್ಯಾಪ್ಟಾಪ್, ನಾವು ಲ್ಯಾಪ್ಟಾಪ್ ನಮ್ಮನೇಲೆ ಇತ್ತು ಸರ್.
ಲ್ಯಾಪ್ಟಾಪ್ ಇಲ್ಲಿತ್ತ?
ಲ್ಯಾಪ್ಟಾಪ್ 11 ಗಂಟೆ ತನಕ ಕೆಲಸ ಮಾಡಿ ಅದಾದ್ಮೇಲೆ ಎಲ್ಲ ಡಿಲೀಟ್ ಮಾಡಿ ಅವರು ಮೇಲ್ ಕಳಿಸಿ ಅಣ್ಣ.
11:30ಗೆ ಮೇಲ್ ಮಾಡಿದ್ರು.
ಏನು
ಆಮೇಲೆ ಎಲ್ಲ ಪ್ಲಾನ್
ನಾಶ ಮಾಡೋಕ್ಕೆ
ನಾಶ ಮಾಡಕ್ಕೆ.
ನಮ್ಗೆ ಅಲ್ಲಿ ಏನು ನಡೆದಿದೆ ಅನ್ನೋದು ಗೊತ್ತಾಗ್ಬೇಕು ಸರ್ ನಮ್ಗೆ ಫಸ್ಟು. ಅಷ್ಟೊಂದು ಪ್ರೆಷರ್ ಹಾಕ್ಕೊಂಡು ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಷ್ಟು.
ಆಮೇಲೆ ಇನ್ನೊಂದು ನೂರಾರು ಕೋಟಿ ರೂಪಾಯಿ ಯಾರೋ ಇಬ್ರು ಮೂರು ಜನ ಅಧಿಕಾರಿಗಳು ಹಂಗೆ ಮಾಡಕ್ ಸಾಧ್ಯನೇ ಇಲ್ಲ. ಮಾಡಿ ಪಾಪ ನಿಮ್ಮ ಯಜಮಾನ್ರ ಮೇಲೆ ಯಾರೋ ತಪ್ಪು ಹೊರ್ಸಕ್ಕೆ ಪ್ರಯತ್ನ ಮಾಡಿದ್ರು. ಇಲ್ಲೇ ಮುಚ್ಚಕ್ಕೆ ಪ್ರಯತ್ನ ಮಾಡಿದ್ದಾರೆ. ಪ್ರಶ್ನೆ ಹುಡುಗಾಟಿಕೆ ನೂರಾರು ಕೋಟಿ ಆ ಥರ ಯಾರು ಮಾಡಕ್ ಸಾಧ್ಯ ಇಲ್ಲ. ಆಮೇಲೆ ಹಿನ್ನೆಲೆ ಇರ್ಬೇಕಲ್ಲ, ಆ ಥರ ಮುಂಚೆನಾರ ಘಟನೆಗಳಾಗಿದೆ ಮತ್ತೊಂದು.
ಅಣ್ಣ, ಫಸ್ಟು ಇವರು 7 ಗಂಟೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಾದ್ಮೇಲೆ ಪೊಲೀಸರು ಬಂದು ಮನೆ ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ ಮುಗಿಸಿಂದ ಆದರು. ಮತ್ತೆ ಎಲ್ಲ ಪೋಸ್ಟ್ ಮಾರ್ಟಮ್ ಆದಮೇಲೆ ರಾತ್ರಿ 11 ಗಂಟೆಗೆ ಇವ್ರು ಕರ್ಕೊಂಡು ಹೋದ್ರು, FIR ಆಗಿಲ್ಲ ಅಂತ. ನಾನು ಸದ್ಯ ನಿಮಗೆ ರಾತ್ರಿ ಫೋನ್ ಮಾಡಿದ್ದು. ನಾನು
ಹೇಳಿ
ಮಾತಾಡಾದ್ಮೇಲೆ ಪೊಲೀಸರು ಸರ್ಕಲ್ ಇನ್ಸ್ಪೆಕ್ಟರ್ DSP ಹೇಳಿದ್ಮೇಲೆ DSP ಆಮೇಲೆ ಬಂದಿದ್ದಾಳೆ. ಆಮೇಲೆ ಬಂದು ರಾತ್ರಿ 2 ಗಂಟೆ ತನಿಖೆ ಮಾಡಿದ್ರು.
2:30 ಮರು ಹೇಳಿಕೆ ಅಂತೇಳಿ ರಾತ್ರಿ 2:30 ತನಕ ಬರ್ಸ್ಕೊಂಡೋಣ. ಮತ್ತೆ ಮಾರನೇ ದಿನ ಬೆಳಗ್ಗೆ ಇಲ್ಲ ಅದು ಸರಿಯಾಗಿಲ್ಲ ಅಂತೇಳಿ ಮತ್ತೆ ಬಂದು ಬೇರೆ ಮತ್ತೆ
ಬೇರೆ ಥರ FIR.
Sign ಏನಿತ್ತು ಅನ್ನೋದು ನೋಡ್ಬೇಕು.
ಏನಿಲ್ಲ, ಎಲ್ಲ ಇತ್ತು.
ಇಲ್ಲ, ನೋಡಿ ಎಲ್ಲ ಒಂದು ಅದಕ್ಕೆ ಇದಕ್ಕೂ ಚೇಂಜಸ್ ಇತ್ತು.
ಆಮೇಲೆ ಲಾಸ್ಟಿಗೆ ಒಂದೇ ಪೇಜ್ ತಂದು ಆಮೇಲೆ ಸಹಿ ಮಾಡ್ಕೊಂಡು ಹೋದ್ರು.
ಚೇಂಜಸ್ ಇತ್ತಾ?
ಆಮೇಲೆ ಗಲಾಟೆ ಆಯಿತು.
ಚೇಂಜಸ್ ಇದ್ದರೆ ನೀವು ಮಾಡಬಾರ್ದಾಗಿತ್ತು ಸೈನ್.
ಚನ್ನಬಸಪ್ಪಣ್ಣ ಬಂದರು, ಮೇಘರಾಜ್ ಅವರು ಬಂದರು, ಎಲ್ಲರೂ ಬಂದಾದ್ಮೇಲೆ ಆಮೇಲೆ ವಾತಾವರಣ ಬೇರೆ ಆಯಿತು.
ತಕ್ಷಣಕ್ಕೆ ಇದೆಲ್ಲ ಆದ್ಮೇಲೆ 25 ಕೋಟಿ ವಾಪಸ್ ಬಂತಲ್ಲ, ಎಲ್ಲಿಂದ ಬಂದು ಯಾವ ಅಕೌಂಟಿಗೆ ಅನ್ನೋದು ಬೇಕಲ್ಲ.
ಹ್ಞೂ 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 ಹ್ಞೂ
ಇಲ್ಲಿವರೆಗೂ ಯಾರು ಅರೆಸ್ಟ್ ಆಗಿಲ್ಲ, ಏನೂ ಆಗಿಲ್ಲ.
ತಕ್ಷಣಕ್ಕೆ ವಾಪಸ್ ಬಂದಿದೆ ಅಂದ್ರೆ ಅದು ಎಲ್ಲಿಂದ ಬಂತು?
ಮೀಡಿಯಾದವರೆಲ್ಲ ಸಹಕಾರ ಕೊಟ್ಟರು, ಭಾರಿ ಸಹಕಾರ ಕೊಟ್ಟು ಮೀಡಿಯಾದವರು ಕೂಡ ಸಹಕಾರ ಕೊಟ್ಟು
ನೀವು ಧೈರ್ಯವಾಗಿರಿ ಅಮ್ಮ, ನಾವೆಲ್ಲ ಇದು ಗಟ್ಟಿಯಾಗಿದ್ದೀವಿ. ನಮ್ಮ ಮಕ್ಕಳದೆಲ್ಲ ತಲೆ ಕೆಡಿಸ್ಕೊಬೇಡಿ.
ಸರ್ ನನಗೇನಿಲ್ಲ ಸರ್, ನಾವು
ಒಂದು ನಿಮಗೆ ನ್ಯಾಯ ಸಿಗಬೇಕು, ಮಕ್ಳಿಗೂ ಅನನುಕೂಲ ಆಗ್ಬಾರ್ದು, ಅದನ್ನು ಮಾತಾಡ್ತೇನೆ. ಧೈರ್ಯವಾಗಿ.
ನನಗೆ ಅಲ್ಲಿ ಏನು ನಡೆದಿದ್ದು ನಿಜ ಗೊತ್ತಾಗಬೇಕು ಸರ್. ನನಗೆ ಇಷ್ಟೊಂದು ಅವಮಾನ ಅಂತಲೇ ಲೆಟ್ರಲ್ಲಿ ಬರೆದಿದ್ದಾರೆ ಲಾಸ್ಟಿಗೆ ಅವರು.
ಖಂಡಿತ ಅಮ್ಮ, ಖಂಡಿತ. ಯಜಮಾನ್ರ ಮೇಲೆ ಆರೋಪ ಹಾಕಿ ತಪ್ಪಿಸ್ಕೊಳಕ್ಕೆ ಬಿಡೋ ಪ್ರಶ್ನೆನೇ ಇಲ್ಲ. ಇದನ್ನ ಗಟ್ಟಿಯಾಗಿ ತೆಗೆದುಕೊಳ್ತೀವಿ. ಇವತ್ತಿಂದ ನಾವು ಹೋರಾಟ ತೆಗೆದುಕೊಳ್ತೀವಿ, ಮಾತಾಡ್ತೇನೆ. ನೀವು ಧೈರ್ಯವಾಗಿರಿ ದಯವಿಟ್ಟು. ಗಂಡು ಮಕ್ಕಳಿದ್ದಾರೆ, ನೀವು ಯಾವುದೇ ಕಾರಣಕ್ಕೂ ಯಾವುದೇ ಎದೆ ನಾವೆಲ್ಲ ಇದೀವಮ್ಮ, ಧೈರ್ಯವಾಗಿರಿ. ಯಾರು ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಸ್ಟರ್?
ಕೋರ್ಸ್ ಮಾಡ್ತಾರಲ್ಲ Hotel management.
ಎಲ್ಲಿ?
Bengaluru.
ಬೆಂಗಳೂರಾ?
ಬೆಂಗಳೂರವರು.
ಹಾಂ,
ಇವನು ಎರಡನೇವನು, ಇವನು SLC ಮತ್ತು ಬೆಂಗಳೂರಲ್ಲಿ
ಧೈರ್ಯವಾಗಿರಿ.
ಎಲ್ಲ
ಮಾಸ್ಟರ್.
ಎಲ್ಲ ನಡೀಲಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri NPS University.